ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಕಾಲಿಫ್ಲವರ್ ತಗೊಂಡು ಸೂಪರಾಗಿರುವ ಒಂದು GOBI MANCHURI ಮಾಡಿದ್ದೀನಿ. ಬಹಳ ಸೊಗಸಾಗಿ ಬಂದಿದೆ. ನಾನು ಇದಕ್ಕೆ ಇಲ್ಲಿ ಒಂದು ಮುಕ್ಕಾಲರಷ್ಟು ಒಂದು ಸಣ್ಣ ಕಾಲಿಫ್ಲವರ್ ತಗೊಂಡಿದ್ದೇನೆ. ಮೊದಲು ನಾನು ಕಾಲಿಫ್ಲವರ್ನ ಚೆನ್ನಾಗಿ ಒಂದೊಂದೇ ಪೀಸ್ ನೋಡಿ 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 ಕ್ಲೀನ್ ಮಾಡಿದೆ. ಯಾಕಂದರೆ ಕಾಲಿಫ್ಲವರಲ್ಲಿ ಸಾಮಾನ್ಯವಾಗಿ ಹುಳ ಇರುತ್ತೆ. ಅಂದರೆ ಕೆಲವರು ಬಿಸಿ ನೀರು ಉಪ್ಪು ಅದೆಲ್ಲ ಹಾಕ್ತಾರೆ. ಆದರೂ ನಾವು ಮೊದಲು ಅದನ್ನು ಚೆನ್ನಾಗಿ ಒಂದೊಂದು ಪೀಸನ್ನ ನೋಡಿ ಹುಳ ಇಲ್ಲ ಅಂತ ಖಚಿತಪಡಿಸಿದ ಮೇಲೆ ಬಿಸಿ ನೀರಿಗಲ್ಲ, ಕಾಲಿಫ್ಲವರ್ ನಿಜವಾಗಲೂ ಹಾಕಬೇಕಾಗಿರೋದು ತಣ್ಣೀರಿಗೆ. ಕಲ್ಲುಪ್ಪು, ಅರಿಶಿನ ಪುಡಿ ಮತ್ತು ತಣ್ಣೀರು. ಯಾಕಂದರೆ ಬಿಸಿ ನೀರಿಗೆ ಹಾಕಿದ ತಕ್ಷಣ ಅಲ್ಲಿ ಹುಳ ಏನಾದರೂ ಇದ್ದು ಬಿಟ್ಟರೆ, ನಾವು ಇಷ್ಟು ಕ್ಲೀನ್ ಮಾಡಿದ ಮೇಲೂ ಹುಳ ಇದ್ದರೆ ಬಿಸಿ ನೀರಿಗೆ ಹಾಕಿದ ಮೇಲೆ ಹುಳ ಅಲ್ಲೇ ಸತ್ತು ಅಂಟ್ಕೊಂಡಿರುತ್ತೆ. ತಣ್ಣೀರಂದರೆ ಹುಳ ಹೊರಗಡೆ ಬಂದಿರುತ್ತೆ. ಹಾಗೆ ನಾನೇನು ಮಾಡ್ತೀನಿ, ಒಂದೊಂದೇ ಪೀಸನ್ನು ಕತ್ತರಿಸಿ ಫುಲ್ಲು ನೋಡಿದ ಮೇಲೆ ಮತ್ತೆ ಒಂದು ಸಲ ಏನಾದರೂ ಹುಳ ಇದ್ದರೆ ಬರಲಿ ಅಂತ ನಾವು ತಣ್ಣೀರು, ಉಪ್ಪು, ಕಲ್ಲುಪ್ಪು, ಅರಿಶಿನ ಪುಡಿ ಹಾಕ್ತೀನಿ. ನನಗೆ ಬಹಳ ಹುಳ ಅಂದರೆ ಎಲ್ಲರಿಗೂ, ನನಗುಂತಲ್ಲ ಪ್ರತಿಯೊಬ್ಬರಿಗೂ ಹುಳ ಅಂತಂದರೆ ಬಹಳ ಕಷ್ಟ, ಬಹಳ ಅಸಹ್ಯ ಅಲ್ವಾ. ನನಗೆ ಇದೆಲ್ಲ ಕ್ಲೀನ್ ಮಾಡುವಾಗ ಒಂದು ಸಣ್ಣ ಯೋಚನೆ. ನಾವೀಗ ನಾನು ತಿನ್ನೋದಿಲ್ಲ, ಈ ಹೊರಗಡೆಲ್ಲ GOBI MANCHURI ಎಲ್ಲ ತಿಂತಾರಲ್ವ, ಅವರು ಖಂಡಿತವಾಗಿ ಇದನ್ನೆಲ್ಲ ನೋಡಿ ಇಷ್ಟು ಕ್ಲೀನ್ ಮಾಡಲಿಕ್ಕೆ ಸಾಧ್ಯನಾ? ಚಾನ್ಸಸ್ಸೇ ಇಲ್ಲ. ಯಾಕೆ ನನಗೆ ಇವತ್ತು ತುಂಬ ಸಮಯ ಹಿಡ್ದಿದೆ. ನಾವು ಮನೆಯಲ್ಲೆಲ್ಲ ಇದು ಮಾಡೋದಿಲ್ಲ ಜಾಸ್ತಿ, ಅಪರೂಪ, 2 ವರ್ಷಕ್ಕೋ 3 ವರ್ಷಕ್ಕೋ ಒಂದು ಸಲ ಮಾಡೋದು. ಅಷ್ಟು ಕೆಲಸ ಹಿಡಿಯುತ್ತೆ. ಹೊರಗಡೆ ಖಂಡಿತ ಅವರು ಕಾಲಿಫ್ಲವರ್ನಷ್ಟು ಕ್ಲೀನಾಗಿ ಮಾಡಲ್ಲ, ನೋಡೋದು ಇಲ್ಲ ಅವರು. ಹಾಗಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ಹೊರಗಡೆ ತಿನ್ನಬೇಡಿ. ಇಲ್ಲಿ ನಾನು 1 ಕಪ್ ಮೈದಾ, 1 ಕಪ್ಪು ಕಾರ್ನ್ ಫ್ಲೋರ್ ತಗೊಂಡಿದ್ದೀನಿ. ಇದು ಎರಡು ಕೂಡ ಆಗಾಗ ಸೇವಿಸೋದು ಒಳ್ಳೆಯದಲ್ಲ, ಕಾರ್ನ್ ಫ್ಲೋರ್ ಮತ್ತು ಮೈದಾ. ಸ್ವಲ್ಪ ಮೆಣಸಿನ ಪುಡಿ ಹಾಕಿದೆ, ರುಚಿಗೆ ತಕ್ಕ ಉಪ್ಪು ಹಾಕಿದೆ. ಕಾರ್ನ್ ಫ್ಲೋರ್ ಮೈದಾ ಅಪರೂಪಕ್ಕೆ ಬೇಕಂದ್ರೆ ತಿನ್ನಿ, ಅದನ್ನು ಆಹಾರದಲ್ಲಿ ಬಹಳಷ್ಟು ಕಮ್ಮಿ ಬಳಕೆ ಮಾಡಬೇಕು, ಒಳ್ಳೆಯದಲ್ಲ. ಮೈದಾ ಒಳ್ಳೆಯದಲ್ಲ, ಕಾರ್ನ್ ಫ್ಲೋರು ಒಳ್ಳೆಯದಲ್ಲ. ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಕಾಲಿಫ್ಲವರ್ನ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹಾಗೇ ಇಡ್ತೇನೆ ನಾನು. ಇದು ಒಂದೊಂದನ್ನೇ ಫ್ರೈ ಮಾಡ್ತಾ ಹೋಗ್ಬೇಕು, ಯಾಕೆಂದರೆ ಒಂದೇ ಸಲ ಒಟ್ಟಿಗೆ ಹಾಕಬಾರ್ದು. ಒಂದಿಷ್ಟಿಷ್ಟು ಒಂದು ಹಿಡಿ ಹಿಡಿಯಷ್ಟೇ ಫ್ರೈ ಮಾಡ್ತಾ ಹೋಗಬೇಕು. ಒಂದೇ ಸಲ ಹಾಕಿದರೆ ಅದು ಒಂದಕ್ಕೊಂದು ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಇವಾಗ ನಾವು ಇಷ್ಟು ಕಾರ್ನ್ ಫ್ಲೋರು, ಇದು 1 ಕಪ್ ಕಾರ್ನ್ ಫ್ಲೋರ್ ಮತ್ತು 1 ಕಪ್ ಮೈದಾ ಹಾಕಿದ್ದೀವಲ್ವ, ಮತ್ತು ಮಿಕ್ಸೆಲ್ಲ ಮಾಡಿ ನಾವು ಫ್ರೈ ಮಾಡಿದ ಮೇಲೆ ಅದು ಅರ್ಧದಷ್ಟು ಅದರಲ್ಲಿ ಬಾಕಿ ಇರುತ್ತೆ, ಅದರಲ್ಲಿ ಅರ್ಧ ಭಾಗ ಇದಕ್ಕೆ ಇಟ್ಕೊಂಡಿರುತ್ತೆ.
ಹಾಗಾಗಿ ಮತ್ತೊಮ್ಮೆ ಹೇಳ್ತೀನಿ ನಾನು, ಕಾರ್ನ್ ಫ್ಲೋರೆಲ್ಲ ಜಾಸ್ತಿ ಬಳಕೆ ಮಾಡಬೇಡಿ, ಮೈದಾ ಕೂಡ ಅಷ್ಟೇ. ನಾನು ಏನಿದ್ರೂ ಅಕ್ಕಿ ಹಿಟ್ಟೇ ಜಾಸ್ತಿ ಬಳಕೆ ಮಾಡೋದು. ಮಾತ್ರ ಇದಕ್ಕೆ ಅದು ಅಕ್ಕಿ ಹಿಟ್ಟು ಹಿಡಿಸೋದಿಲ್ಲ ಅಲ್ವಾ, ಅಂಟ್ಕೊಳ್ಳಲ್ಲ. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ತೆಗೆದು ನಾನು ಒಂದು ಅರ್ಧ ಬ್ರೌನ್ ಬರುವವರೆಗೆ ಫ್ರೈ ಮಾಡ್ತೀನಿ. ಒಂದೇ ಸಲ ಹಾಕಬಾರ್ದು ಎಣ್ಣೆಗೆ. ಇವತ್ತು ನಾನು ಸನ್ಫ್ಲವರ್ ಎಣ್ಣೆಯಲ್ಲಿ ಮಾಡಿದೆ, ಯಾಕೆಂದರೆ ಇದಕ್ಕೆ ಸ್ವಲ್ಪ ಇದು ಕರಿಬೇಕಂದ್ರೆ ನಾವು ಜಾಸ್ತಿ ಎಣ್ಣೆ ಹಾಕಬೇಕು. ಎಣ್ಣೆ ಬಾಕಿ ಇರುತ್ತೆ, ಆದರೆ ಕೊಬ್ಬರಿ ಎಣ್ಣೆ ನಾನು ತಗೊಂಡಿಲ್ಲ ಇವತ್ತು, ಯಾಕೆಂದರೆ ಬಾಕಿ ಇರೋ ಎಣ್ಣೆ ವೇಸ್ಟ್ ಆಗುತ್ತಲ್ಲ. ಕೊಬ್ಬರಿ ಎಣ್ಣೆ ಅತಿ ದುಬಾರಿ ಆಗಿಬಿಟ್ಟಿದೆ ಇವಾಗ, ಹತ್ರ ಹತ್ರ 300ರಷ್ಟಾಗಿದೆ. ತೆಂಗಿನಕಾಯಿಗೂ ರೇಟ್ ಜಾಸ್ತಿ ಆಗಿದೆ, ಕೊಬ್ಬರಿ ಎಣ್ಣೆಗೂ ಜಾಸ್ತಿ ರೇಟಾಗಿದೆ. ಹಾಗೆ ನಾನಿವತ್ತು ಸನ್ಫ್ಲವರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಬ್ರೌನ್ ಕಲರಿಗೆ ಬರುವಾಗ ನಾವು ಇದನ್ನು ತೆಗೆದು ಒಂದು ತೂತು ಪಾತ್ರೆಯಲ್ಲಿ ಹಾಕಬೇಕು. ಅಲ್ಲಿವರೆಗೆ ಇದು ಫುಲ್ಲಲ್ಲಿ ಇಟ್ಟಿಲ್ಲ ಅಂದರೆ, ನಾವು ಫ್ಲೇಮ್ ಫುಲ್ಲಲ್ಲಿ ಇಟ್ಟಿಲ್ಲ ಅಂದರೆ ಇದು ಎಣ್ಣೆ ಹೀರ್ಕೊಳ್ಳುತ್ತೆ. ಯಾವುದೇ ಡೀಪ್ ಫ್ರೈ ಮಾಡುವಾಗ ಎಣ್ಣೆಯನ್ನು ಫುಲ್ ಫ್ಲೇಮಲ್ಲಿಟ್ಟು ಮಾಡಬೇಕು, ಆಗ ಅಷ್ಟೊಂದು ಎಣ್ಣೆ ಎಳ್ಕೊಳ್ಳಲ್ಲ. ನೋಡಿ, ಈ ಥರ ಬಣ್ಣ ಬರಬೇಕು ನಾವು ಇದನ್ನು ಎಣ್ಣೆಯಿಂದ ತೆಗೆಯುವಾಗ. ಇವಾಗ ನೋಡಿ, ಇದನ್ನು ಹೇಗೆ ಮಾಡ್ತೀನಿ ನೋಡಿ. ಈಗ ಬೆಳ್ಳುಳ್ಳಿ ಹಾಕಿದೆ ನಾನು, ಒಂದು 3 ಗಡ್ಡೆ ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕತ್ತರಿಸಿ ನಾವು ಏನು ಫ್ರೈ ಮಾಡಿದೆ ಅದರಲ್ಲೇ ಒಂದು 2.5 ಸ್ಪೂನ್ ಎಣ್ಣೆ ತಗೊಂಡು ಈಗ ಬೆಳ್ಳುಳ್ಳಿನ ಹಾಕಿದೆ. ಬೆಳ್ಳುಳ್ಳಿ ಹಾಕಿದ ನೆಕ್ಸ್ಟ್ ಈರುಳ್ಳಿ ಹಾಕಬೇಕು. ಬೆಳ್ಳುಳ್ಳಿನ ಕೂಡ ಅಷ್ಟೇ, ನೀವು ಮನೆಯಲ್ಲೇ ಸಿಪ್ಪೆ ಸುಲಿದು ಅದನ್ನು ಕತ್ತರಿಸಿ ಅದನ್ನು ಆಹಾರದಲ್ಲಿ ಬಳಕೆ ಮಾಡಿ. ಕತ್ತರಿಸಿ ಓಪನ್ ಮಾಡಿ ಇಟ್ಟ ಅಥವಾ ಸಿಪ್ಪೆ ತೆಗೆದಿಟ್ಟ ಬೆಳ್ಳುಳ್ಳಿನ ದಯವಿಟ್ಟು ತಗೊಳ್ಬೇಡಿ. ಈಗ ನೋಡಿ, ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ಹಾಕಿದ ಮೇಲೆ ನಮ್ಮ ಮನೇಲಿ ಹಸಿಮೆಣಸಿನಕಾಯಿ ಹಣ್ಣಾಗಿತ್ತು, ಅದನ್ನು ಹಾಕ್ತಾಯಿದ್ದೀನಿ ನಾನು. ಅದು ಚೆನ್ನಾಗಿರುತ್ತೆ. ಹಸಿಮೆಣಸಿನಕಾಯಿ ಕೆಂಪು ಬಣ್ಣಕ್ಕೆ ತಿರುಗಿದಾಗ ಒಂಥರ ಒಳ್ಳೆಯ ಟೇಸ್ಟ್ ಕೊಡುತ್ತೆ ಅದು. ಇದನ್ನೆಲ್ಲ ಫ್ರೈ ಮಾಡಿ ಇವಾಗ ಚೆನ್ನಾಗಿ. ಇದನ್ನು ಫ್ರೈ ಮಾಡುವಾಗ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಯಾವತ್ತೋ ಒಂದು ಸಲ ತಿನ್ನುವಾಗ. ಈಗ ಸೋಯಾ ಸಾಸ್ ಹಾಕಿದ್ದೀನಿ, 1.25 ಸ್ಪೂನಷ್ಟು ಸೋಯಾ ಸಾಸ್ ಹಾಕಿದೆ. ಸೋಯಾ ಸಾಸಲ್ಲಿ ಒಂದು ಉಪ್ಪಿನ ಅಂಶ ಇದೆ, ಹಾಗೆ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನೋಡಿ ಮಾಡಬೇಕು. ನಾನು ಕಾಲಿಫ್ಲವರ್ ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿದೆ, ಈಗ ಸೋಯಾ ಸಾಸಲ್ಲಿ ಉಪ್ಪಿದೆ, ಮತ್ತು ಇನ್ನು ಬೇಕಂದರೆ ನೋಡಿಕೊಂಡು ಉಪ್ಪು ಹಾಕಿ. ಇವಾಗ ನಾನು ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಸಣ್ಣ ಸ್ವೀಟ್ ಕೂಡ ಇದೆ, ಚಿಲ್ಲಿ ಸಾಸಲ್ಲಿ ಒಂದು ಸಣ್ಣ ಸ್ವೀಟ್ ಇದೆ. ಆಮೇಲೆ ನೆಕ್ಸ್ಟ್ ಟೊಮೆಟೊ ಸಾಸ್ ಹಾಕಿ, ಟೊಮೆಟೊ ಸಾಸಲ್ಲಿ ಒಂದು ಹುಳಿ ಅಂಶ, ಒಂದು ಸಿಹಿ ಅಂಶ ಎರಡೂ ಇದೆ. ಅದೆಲ್ಲ ಸಮಾನವಾಗಿ ನಾನು 1.5 ಸ್ಪೂನು 1.5 ಸ್ಪೂನು ಹಾಕಿದ್ದೀನಿ. ಇವಾಗ ಟೊಮೆಟೊ ಸಾಸ್ ಹಾಕಬೇಕು.
ನೋಡಿ, ನಮಗೆ ಬೇಕಾದ ಸಿಹಿ ಟೊಮೆಟೊ ಸಾಸಲ್ಲೇ ಸಿಗುತ್ತೆ. ಕೆಲವರು ಇದಕ್ಕೆ ಸಕ್ಕರೆ ಎಲ್ಲ ಚೂರು ಆ್ಯಡ್ ಮಾಡ್ತಾರೆ, ಅದರ ಅಗತ್ಯನೇ ಇಲ್ಲ. ನಾವು ಟೊಮೆಟೊ ಸಾಸ್ ಹಾಕೋದ್ರಿಂದ ಅದರಲ್ಲಿರುವ ಸಿಹಿ ನಮಗೆ ಸಾಕಾಗುತ್ತೆ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ನಮಗೆ ಸ್ವಲ್ಪ ನೀರು ಹಾಕಿ, ತುಂಬ ಗಟ್ಟಿ ಆಗುತ್ತಲ್ವ ಇದು, ಅದಕ್ಕೆಲ್ಲ ನಮ್ಮ ಫ್ರೈ ಮಾಡಿದ ಕಾಲಿಫ್ಲವರಿಗೆ ಈ ಮಸಾಲೆ ಹಿಡಿಬೇಕಲ್ವ, ನೀರು ಹಾಕಿ ಕುದಿಸಿ. ಇವಾಗ ಕೆಲವರು ಆನಿಯನ್ ಲೀವ್ಸ್ ಎಲ್ಲ ಹಾಕ್ತಾರೆ, ನಮ್ಮ ಮನೇಲಿ ಇವತ್ತು ಇರಲಿಲ್ಲ, ನಾನು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಇವಾಗ ಕ್ಯಾಪ್ಸಿಕಮ್, ಕೊತ್ತಂಬರಿ ಏನು ಬೇಕಿದ್ದರೂ ಇವಾಗಲೇ ಹಾಕಿ, ಆಗ ಚೆನ್ನಾಗಿ ಮಸಾಲೆಗೆ ಇದೆಲ್ಲ ಹಿಡ್ಕೊಳ್ಳುತ್ತೆ. ಆಮೇಲೆ ಕೊನೆಯಲ್ಲಿ ಒಂದು ಸ್ಪೂನು, ಮುಕ್ಕಾಲು ಸ್ಪೂನ್ ಅಥವಾ ಒಂದು ಸ್ಪೂನ್ ಕಾರ್ನ್ ಫ್ಲೋರ್ ತಗೊಂಡು ಅದನ್ನು ನೀರಲ್ಲಿ ಕಲಸಿ ರೆಡಿ ಮಾಡಿ ಇಡಿ. ಇವಾಗ ನಾನು ಕ್ಯಾಪ್ಸಿಕಮ್, ಕೊತ್ತಂಬರಿ ಎರಡೂ ಕೂಡ ಹಾಕಿದ್ದೇನೆ. ಇನ್ನು ನೆಕ್ಸ್ಟ್ ಕಾರ್ನ್ ಫ್ಲೋರ್ ಕಲಸಿದ್ದು ಒಂದು ಸ್ವಲ್ಪ ನೀರು ಹಾಕಿ ಕಲಸಿ ಬಿಟ್ಟಿದ್ದನ್ನು ಹಾಕಬೇಕು. ಯಾಕಂದರೆ ನಮ್ಮ ಕಾಲಿಫ್ಲವರ್ ಮಂಚೂರಿಗೆ ಚೆನ್ನಾಗಿ ಮಸಾಲೆ ಹಿಡಿಬೇಕು. ಆದಷ್ಟು ಇಂಥದನ್ನೆಲ್ಲ ಮನೆಯಲ್ಲೇ ಮಾಡಿ ತಿನ್ನಿ, ಬೇಕಂದರೆ ಹೊರಗಡೆ ತಿನ್ನಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಕಾಲಿಫ್ಲವರ್ ಖಂಡಿತ ಎಂತಹ ದೊಡ್ಡ ಹೋಟೆಲಾದ್ರೂ ಅವರಷ್ಟು ಕ್ಲೀನ್ ಮಾಡಲ್ಲ. ಹಾಗೆ ಬೆಳ್ಳುಳ್ಳಿಯ ಒಂದು ಕತೆ ಹೇಳ್ತೀನಿ ನಿಮಗೆ. ನಮ್ಮ ಮನೆಯಿಂದ ಲೆಫ್ಟ್ ಹೋದರೆ ಕೆಂಪಾಪುರಕ್ಕೆ ಹೋಗುವ ದಾರಿ ಇದೆ. ಸ್ವಲ್ಪ ಹೋಗುವ ಒಳಗಡೆ ರೈಲ್ವೆ ಟ್ರ್ಯಾಕ್ ದಾಟಿ ಹೋಗಬೇಕು ನಮಗೆ. ಆ ಕಡೆ ಎಲ್ಲರೂ ಕಷ್ಟ ಜೀವಿಗಳೇ, ಪ್ರತಿಯೊಬ್ಬರು ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಪ್ಯಾಕೆಟ್ ಮಾಡಿ ಆ ಥರ ಬದುಕೋರು ತುಂಬ ಜನ ಇದ್ದಾರೆ. ಎಲ್ಲರಿಗೂ ಕಷ್ಟ ಇದೆ ಜೀವನದಲ್ಲಿ. ಆದರೆ ನೋಡಿ, ದೇವರು ನಮಗೆ ಹೇಳಲಿಲ್ಲ ನಿಮಗೆ ಕಷ್ಟ ಕೊಟ್ಟಿದ್ದೀನಿ ಕ್ಲೀನಾಗಿರಬೇಡ ಅಂತ ಹೇಳಲಿಲ್ಲ. ಅವರು ಏನು ಮಾಡ್ತಾರೆ ಗೊತ್ತಾ, ಬೆಳ್ಳುಳ್ಳಿಯ ಸಿಪ್ಪೆ ಸುಲಿದು ಕೆಳಗಡೆ ಮೋರಿ ಹೋಗ್ತಾ ಇದೆ, ಮೇಲೆ ಚಪ್ಪಡಿ ಕಲ್ಲಿದೆ. ಆ ಚಪ್ಪಡಿ ಕಲ್ಲ ಮೇಲೆ ಬಿಸಿಲು ತಾಗಲಿ, ಆ ಬಿಸಿಲೋ ನೆರಳೋ ಗೊತ್ತಿಲ್ಲ ನಮಗೆ, ಅದನ್ನು ಹಾಕ್ತಾರೆ. ಅದನ್ನು ನೋಡಿದಾಗ ಬೆಳ್ಳುಳ್ಳಿ ನಮಗೆ ತಿನ್ನೋದು ಬೇಡ ಅಂತ ಅನ್ನಿಸುತ್ತೆ. ಅವರಿಗೆ ಚಾಪೆ ಹಾಕಿ ಅದರ ಮೇಲೆ ಪೇಪರ್ ಹಾಕಿ ಬಿಸಿಲಿಗೆ ಹಾಕ್ಬೋದು ಅಥವಾ ಬೇರೆ ನೆರಳಲ್ಲಿ ಹಾಕ್ಬೋದು. ಮೋರಿ ಮೇಲೆ ಚಪ್ಪಡಿ ಕಲ್ಲಲ್ಲಿ ಹಾಕಬೇಕು ಅಂತ ಯಾರೂ ಹೇಳಲಿಲ್ಲ. ಹಾಗೆ ಬೆಳ್ಳುಳ್ಳಿಯನ್ನು ನೀವೇ ಮನೆಯಲ್ಲಿ ಸುಲಿದು ಅದನ್ನು ಬೇಕಂದರೆ ಪ್ಯಾಕೆಟ್ ಮಾಡಿ, ಇಲ್ಲಾಂದರೆ ಸಮಯಕ್ಕೆ ತಕ್ಕ ಹಾಗೆ ಬೆಳ್ಳುಳ್ಳಿನ ರೆಡಿ ಮಾಡಿ ತಗೊಳ್ಳಿ. ಪ್ಯಾಕೆಟ್ ಬೆಳ್ಳುಳ್ಳಿ ತರಬೇಡಿ. Tata, bye, see you, take care.